Hi friends, welcome to my YouTube channel. ಇವತ್ತು ನೋಡಿ ನಾನು ಮಾವಿನಕಾಯಿ ಗುಳಂಬ ಮಾಡೋದನ್ನು ತೋರಿಸ್ತೀನಿ. ಮೊದಲಿಗೆ ಒಂದು ಮಾವಿನಕಾಯಿ ಎಲ್ಲ ಕ್ಲೀನ್ ಮಾಡಿ ಇಟ್ಕೊಂಡಿದ್ದೀನಿ ಟಿಶ್ಯೂಯಿಂದ ಒರೆಸಿ. ಅದನ್ನು ಮಾವಿನಕಾಯಿ ತೊಟ್ಟು ತೆಗೆದು ಅದನ್ನೆಲ್ಲ ಚೆನ್ನಾಗಿ ಪೀಲರಿಂದ ಮೇಲೆ ಸಿಪ್ಪೆ ತೆಗಿಬೇಕು. ತೆಗಿತಾ ಇದ್ದೀನಿ ನೋಡಿ. ಚೆನ್ನಾಗಿ ಸ್ವಲ್ಪ ಕಷ್ಟ ಸಿಪ್ಪೆ ತೆಗೆಯೋದು, ಒಂದು 5 ನಿಮಿಷ ಆಗುತ್ತೆ. ಎಲ್ಲ ಸಿಪ್ಪೆ ತೆಗೆದು ಇಟ್ಕೋಬೇಕು ಮಾವಿನಕಾಯಿ. ಆಮೇಲೆ ನಂತರ ತುರ್ಕೋಬೇಕು ಸಿಪ್ಪೆ ತೆಗೆದ ನಂತರ. ನೋಡಿ, ಸಿಪ್ಪೆ ಎಲ್ಲ ತೆಗಿತಾ ಇದ್ದೀನಿ. ನಾನು ಒಂದೇ ಮಾವಿನಕಾಯಿ ಇದು ಮಾಡೋಣ ಗುಳಂಬ ಅಂತ ಒಂದೇ ಮಾವಿನಕಾಯಿ ತೊಗೊಂಡಿದ್ದೀನಿ. ಯಾಕೆಂದರೆ ಮತ್ತೆ ಇದು ಖಾಲಿ ಆದ ನಂತರ ಮತ್ತೆ ಮಾಡ್ತೀನಿ. ಮಕ್ಕಳಿಗೂ ಇದು ಇಷ್ಟ ಆಗುತ್ತೆ. ನೋಡಿ, ಆಲ್ಮೋಸ್ಟ್ ಆಲ್ ಸಿಪ್ಪೆ ಎಲ್ಲ ತೆಗೆದಿದ್ದೀನಿ. ಈಗ ಇದನ್ನು ತುರಿದ್ಕೊಳ್ತೀನಿ ತುರಿಯೋ ಮಣೆಯಿಂದ. ಇದನ್ನು ಮಾವಿನಕಾಯಿನ ಚೆನ್ನಾಗಿ ತುರಿಬೇಕು ಎಲ್ಲ. ನೋಡಿ, ತುರ್ಕೊಳ್ತೀನಿ. ನೋಡಿ, ಒಂದು ಬೌಲಾಗಿದೆ, ಒಂದು ಬಟ್ಲು, ಮೀಡಿಯಮ್ ಸೈಜ್ ಬಟ್ಲು ಒಂದು ಬಟ್ಲಾಗಿದೆ ಮಾವಿನ ತುರಿ. ಗ್ಯಾಸ್ ಮೇಲೆ ಬಾಣಲೆ ಇಟ್ಟು ಒಂದು ಸ್ಪೂನ್, 1.5 ಸ್ಪೂನ್ ತುಪ್ಪ ಹಾಕಿದ್ದೀನಿ. ಚಿಮಣಿ ಆನ್ ಆಗಿರಲಿಲ್ಲ ಇವತ್ತು, ಕರೆಂಟ್ ಹೋಗಿತ್ತಲ್ಲ, ಅದಕ್ಕೆ ಸ್ವಲ್ಪ ಹೊಗೆ ಬರ್ತಾಯಿದೆ. ಈಗ ನೋಡಿ, ಮಾವಿನಕಾಯಿ ಹಾಕ್ಕೊಂಡು ಸ್ವಲ್ಪ ಹೊತ್ತು ಫ್ರೈ ಮಾಡಬೇಕು. ಒಂದು 5 ನಿಮಿಷ ಚೆನ್ನಾಗಿ ತುಪ್ಪದಲ್ಲಿ ಫ್ರೈ ಮಾಡ್ಕೋಬೇಕು. ನಂತರ ಅದೇ ಬೌಲಿಂದ ಒಂದು 3/4 ಬೌಲು ಬೆಲ್ಲದ ಪೌಡರ್ ಹಾಕ್ಕೊಂಡಿದ್ದೀನಿ. ಅದನ್ನು ಜಾಗರಿ ಪೌಡರೇ ಸಿಗುತ್ತೆ ರೆಡಿ, ಅದನ್ನು ತಗೊಂಡಿದ್ದೆ. ಅದು ಹಾಕಿ ಒಂದು ಹಾಗೆ ಕುದಿ ಬರಬೇಕು. ಕುದಿ ಬರೋ ತನಕ ಹಾಗೆ ಸಿಮ್ಮಲ್ಲಿಟ್ಟು ಮಿಕ್ಸ್ ಮಾಡ್ತಾ ಇರಬೇಕು. ನೋಡಿ, ಎಲ್ಲ ಬೆಲ್ಲ ಕರಗುತ್ತೆ ಬರ್ತಾ ಬರ್ತಾ ಎಲ್ಲ ತಾನೇ ಕುದಿ ಬರುತ್ತೆ. ನೋಡಿ ನೋಡಿ ಚೆನ್ನಾಗಿ ಕುದೀತಾ ಇದೆ. ಈಗ ಗುಳಂಬ ರೆಡಿಯಾಗಿದೆ ಅಂತ ಅರ್ಥ. ಚೆನ್ನಾಗಿ ಕುದ್ದಿದೆ ಈಗ. ಮಕ್ಕಳಿಗೆ ತುಂಬ ಇಷ್ಟ ಆಗುತ್ತೆ, ನೀವು ಮಾಡಿ ನೋಡಿ. ಇದಕ್ಕೆ ಏಲಕ್ಕಿ ಒಂದು 4-5 ಹಾಕಬೇಕು. ಏಲಕ್ಕಿ ಪೌಡ್ರು ಕುಟಾಣಿಯಲ್ಲಿ ಕುಟ್ಟಿಟ್ಟಿದ್ದೀನಿ ಆಗಲೇ, ನೋಡಿ ರೆಡಿ ಮಾಡಿದ್ದೀನಿ. ಅದನ್ನು ಗುಳಂಬಕ್ಕೆ ಹಾಕ್ಕೊಳ್ತೀನಿ. ನೋಡಿ, ಹಾಕ್ಕೊಂಡು ಮಿಕ್ಸ್ ಮಾಡ್ಕೋಬೇಕು.
ಹುಳಿ ಸಿಹಿ ತುಂಬ ಟೇಸ್ಟಿಯಾಗಿರುತ್ತೆ. ಬೇಕಾದರೂ ಸಕ್ಕರೆ ಪೌಡರ್ ಕೂಡ ಹಾಕ್ಕೋಬೋದು, ಸಕ್ಕರೆ ಹಾಕ್ಕೋಬೋದು. ನಾನು ಬೆಲ್ಲ ಹಾಕಿದ್ದೀನಿ, ನಂಗೆ ಬೆಲ್ಲದ್ದೇ ಟೇಸ್ಟ್ ಅನಿಸುತ್ತೆ, ಅದಕ್ಕೆ ಬೆಲ್ಲನೇ ಹಾಕಿದ್ದೀನಿ. ಸಕ್ಕರೆ ಬೇಕಾದರೂ ಮಾಡ್ಕೊಳ್ಬೋದು. ಈಗ ಒಂದು ಬೌಲ್ಗೆ ಸರ್ವ್ ಮಾಡ್ತೀನಿ. ಒಂದು ಬೌಲ್ಗೆ ತೆಗೆದಿಡ್ತೀನಿ. ನಂತರ ಸ್ವಲ್ಪ ಆರಿದ ಮೇಲೆ ಒಂದು ಬಾಕ್ಸಲ್ಲಿ ಹಾಕಿ ಫ್ರಿಜ್ಜಲ್ಲಿ ಇಡ್ಬೋದು. ಎಷ್ಟು ಬೇಕು ಅಷ್ಟು ದಿವಸ ಇಟ್ಟು ತಿನ್ಬೋದು. ಇದನ್ನು ಉಪ್ಪಿನಕಾಯಿ ಥರ ಒಂದು ತಿಂಗಳವರೆಗೂ ಏನೂ ಆಗೋಲ್ಲ. ಒಂದೆರಡು ತಿಂಗಳವರೆಗೂ ಫ್ರಿಜ್ಜಲ್ಲಿಟ್ಟರೆ ಏನೂ ಆಗೋಲ್ಲ. ನೋಡಿ ಎಷ್ಟು ಚೆನ್ನಾಗಾಗಿದೆ. ಟೇಸ್ಟು ಕೂಡ ತುಂಬ ಚೆನ್ನಾಗಿತ್ತು. ಇದುವರೆಗೂ ನನ್ನ ಚಾನಲ್ ನೋಡಿದ್ದಕ್ಕೆ thank you so much. ಹಾಗೆ ನನ್ನ ಚಾನಲ್ನ ನೋಡ್ತಾಯಿರಿ. ಹೀಗೆ ಸಿಂಪಲ್ಲಾಗಿರೋ ರೆಸಿಪಿಗಳನ್ನು ಹಾಕ್ತಾಯಿರ್ತೀನಿ. Thank you.